ಏ, ಒಂದ್ ಲೈನ್ ಬಿಡಬೇಕು ಅಂದ್ರೆ ಅಕ್ಷರ ದುಂಡಾಕವು. ಯಾರಿಗೆ ಕೊಡ್ತೀನ? ತೊಗೊಂಬಾ, ಬರ್ಕೋ. ಈಗ ಊಟ ಮಾಡಿ ಬಾ, ಕೊಡ್ತೀನಿ ನೋಟ್ಬುಕ್ನಾಗ. ಬರ್ರಿ, ಊಟಕ್ಕೆ ಬಿಡ್ತಾ? ಬರ್ಸ್ಬೇಡ ಪುಣ್ಯಾತ್ಮ. ಊಟಕ್ಕೆ ಬಿಡ್ತಾ? ಬಿಡ್ತಾ? ಜೀಪ್ ಹಾಕೋದಕ್ಕ ಬರ್ಲಿ. ಏನ್ ಮಾಡ್ಯಾರ ಉಪ್ಪಿಟ್ಟು ನೋಡೋಣ ಬಾ. ಬರ್ರಿ, ತಂದ್ರ ಉಪ್ಪಿಟ್ಟು? ಹಾ, ಬರ್ರಿ. ಉಪ್ಪಿಟ್ಟು ಮಾಡ್ಯಾರ ನೋಡೋಣ ಬರ್ರಿ ಇಲ್ಲಿ. ಉಪ್ಪಿಟ್ಟು ನೋಡೋಣ ಬರ್ರಿ ಇಲ್ಲಿ. ಏನೇನ ಉಪ್ಪಿಟ್ಟು ಮಾಡ್ಯಾರ? ಬಡ ಬಡ ಬರ್ರಿ, ಕುಂದ್ರಬೇಕು. ಯಾಕೆ ಅರಿಶಿನ ಪುಡಿ ಹಾಕುದಿಲ್ಲ?
ಎದಕ್ರಿ? ಇದಕ್ಕೆ ಅರ್ಶಿನ ಪುಡಿ ಹಾಕಲ್ರಿ.
ಹಾಕ್ಬೇಕು, ಆಂಟಿಬಯೋಟಿಕ್ ಅದು.
ಹೌದ್ರಾ?
ಹಾ, ಆರೋಗ್ಯಕ್ಕೆ ಚಲೋ.
ಹಾಂ, ಆತು ಆತು. ಮುಂದ್ವಾರ ಹಾಕ್ತೀವಿ.
ಅದು ಫ್ಯಾಷನಿಗೆ ಬಿಳಿ ಅಂತಾರ, ಅದು ಹೋಟೆಲ್ನಾರ ಮಾಡ್ತಾರ.
ಹಾಂ ರೀ.
ಆ್ಯಕ್ಚುಲಿ ಅರಿಶಿನ ಪುಡಿ ಆಂಟಿಬಯೋಟಿಕ್ ಅದು.
ಹೌದ್ರಿ? ಆತು ರೀ, ಆತು.
ಅರಿಶಿನ ಪುಡಿ ಹಾಕಬೇಕು.
ಹಾಂ ರೀ.
ಉಪ್ಪಿಟ್ಟಿಗೆ ಅರಿಶಿನ ಪುಡಿ, ಕೊತ್ತಂಬರಿ, ಟಮಾಟಿ ಹಣ್ಣು ಮುಂದೆ ಮಾಡಬೇಕು.
ಹಾಂ ರೀ.
ಅದು ಭಾಳ ರುಚಿ ಚಲೋ ಐತಿ. ಶೇಂಗಾಕಾಯಿ ಎಲ್ಲ ಹಾಕಿರಿ. ಹಾಂ, ಈ ಹಾಂ ಕೈ ತಗೊಂಡಿಲ್ಲ ಎಲ್ಲಾರು? ಈಗ ಹೋಗ ನೋಡವ, ಈಗ ಹೋಗ ನೋಡ. ಕಳ್ಳ ಕಳ್ಳ ಕಳ್ಳ. ಕೈ ತಗೊಂಡ್ರಿ ಎಲ್ಲಾರು? ಮಂತ್ರ ಹೇಳಿದ್ರಿ? ದೇವ್ರ ಮಂತ್ರ, ದೇವ್ರ ನೆನೆಸಿದ್ರಿ? Very good. ಯಾರ್ಯಾರು ಕೈ ತಕೊಂಡ್ರಿ? ಕೈ ಎತ್ತಿ ನೋಡೋಣ. ಸುಳ್ಳು ಸುಳ್ಳು ಹೇಳ್ತೀರಿ. ಅಯ್ಯೋ ನಿಮ್ಮ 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 ನಿಮ್ಮ. ಕೈ ತಕೊಂಡಿಲ್ಲ? ತಕೊಂಬರ್ಬೇಕು, ತಕೊಂಡ್ ಊಟ ಮಾಡ್ಬೇಕು. ಹೋಗ್ರಿ, ಯಾರು ತಕೊಂಡಿಲ್ಲ ತಕೊಂಡ್ ಊಟ ಮಾಡ್ಬೇಕು. ಹಾ, ದೇವ್ರಿಗೆ ನೆನೆಸಿದ್ರಿ? ದೇವ್ರ ಮಂತ್ರ ಹೇಳಿದ್ರಿ? ಮಂತ್ರ ಹೇಳಿದ್ರಿ? ಹಾ, ಹೇಳ್ರಿ. ಚೆನ್ನಾಗೈತೆ ಉಪ್ಪಿಟ್ಟು, ಮಸ್ತ್. ನೀನು ಏ ಸುಮೀರು, ನೀನು ನಾಳಿಂದ ಹಾಲನ್ನು ಕುಡಿಬೇಕು. ಹಾಲು ಕುಡಿದ್ರೆ ಶಕ್ತಿ ಬರ್ತೈತಿ. ಕುಡಿತಿಲ್ಲ? ಇವ ಹಿಂದಿಂದ ಹಾಲು ಕುಡಿದ್ರೆ ಶಕ್ತಿ ಬರುತ್ತ. ಬೇಡ, ಶಕ್ತಿ ಬರೋದು ಬೇಡ. ಬಿಡು, ಒಲ್ಲೆ ಅಂತ ಬಿಡ. ಮತ್ತೆ ಏನು ಮಾಡೋದು? ನಾಳೆ ನಿಮ್ಮ ವಾರ ಕರ್ಕೊಂಬ ನೀನು, ನಾನು ನನಗೆ ಭೇಟಿ ಮಾಡಿಸು. ನಿಮ್ಮ ವಾರ ನಾ ಮಾತಾಡ್ತೀನಿ. ನೀನು ಹಾಲು ಕುಡಿದ್ಯಾ? ನಾಳಿಂದ ಕುಡೀರಿ. ನೀವು ಕುಡ್ದೆ ಹಾಲು?
ನಾಳೆ ಅಂದ್ರೆ ನಾಡ್ದು. ಚಲೋ ಆಗೈತೆ ಉಪ್ಪಿಟ್ಟು? ಹಾ, ಕೈ ತಕೊಂಡ್ರಿಲ್ಲ ಎಲ್ಲಾರು? ತಕ್ಕೋಬೇಕು, ಕೈ ತಕೊಂಡು ಊಟ ಮಾಡ್ಬೇಕು. ಹಾ, ಯಾರು ಕೊಟ್ರು ಉಪ್ಪಿಟ್ಟು? ಯಾರು ಕೊಟ್ರು? ಸರ್ಕಾರದವರು. ಊಟ ಯಾರು ಕೊಟ್ರು? ಹಾ, ಹಾಲು ಯಾರು ಕೊಟ್ರು? ಯಾರು ಕೊಟ್ರು? ನೀವು ಅಂಗಿ ಹಾಕೊಂಡಿಲ್ಲ, ನೀಲಿ ಅಂಗಿ ಯಾರು ಕೊಟ್ರು? ಪುಸ್ತಕ ಯಾರು ಕೊಟ್ರು? ಏನ್ ಪುಣ್ಯ ಮಾಡ್ರಿಯಪ್ಪ ನೀವು. ಆ ನಾವು ಕಲಿಯೋ ಕಾಲಕ್ಕ ಪುಸ್ತಕ ಅಷ್ಟ ಕೊಡ್ತಿದ್ರು. ನಾವು ಕಲಿಯೋ ಕಾಲಕ್ಕ ಪುಸ್ತಕ ಅಷ್ಟ, ಏನೂ ಇದ್ದಿದ್ದಿಲ್ಲ. ಎಲ್ಲ ಕೊಡ್ತಾರ ನೋಡಿ ನಿಮಗ. ಅಭ್ಯಾಸ ಮಾಡಿದ ಯಾರ ಕಡೆ ಉಳಿತೀಗ? ಅಭ್ಯಾಸ ಮಾಡುದು ಯಾರ ಕಡೆ ಉಳಿತು? ಅಭ್ಯಾಸ ಯಾರು ಮಾಡ್ಬೇಕೀಗ? ಸರ್ಕಾರದವ್ರು ಮಾಡ್ಬೇಕನ? ಅಭ್ಯಾಸ ನೀವು ಮಾಡ್ಬೇಕೀಗ. ಹಾ, ಅದನ್ನು ಮತ್ತೆ ಅಭ್ಯಾಸನು ಸರ್ಕಾರದವ್ರು ಮಾಡ್ಲಿ ಅನ್ಬೇಡ್ರಿ ಮತ್ತ. ಹಾ ಹಾ, ತಿನ್ರಿ. ಕೈ ತಕೊಳ್ಳಿ ಹರ್ಷಿರ್ಸ ಇಲ್ಲ. ತಕೋರಿ. ಅವ ಇವ ನನ್ ಪಿ. ಓಪ, ತಕೊಂಡ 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 ತಕೋರಿ. ತಕ್ಕೋಬೇಕು, ತಾಟ್ ತೊಳ್ಕೋಬೇಕು, ಕೈ ತೊಳ್ಕೋಬೇಕು. ಹಾ, ಒಂದ್ ಸ್ವಲ್ಪ ಉಪ್ಪಿಟ್ಟಿಗೆ ಒಂದ್ ಸ್ವಲ್ಪ ಎಣ್ಣೆ ಮುಂದೆ ಮಾಡ್ರವ ನಾಳಿಂದ ಉಪ್ಪಿಟ್ಟಿಗೆ. ಹಾ, ಎಣ್ಣೆ, ಟಮಾಟಿ ಹಣ್ಣು, ಕೊತ್ತಂಬರಿ. ಇನ್ನ ಬೇಕಾದ್ರೆ ಸಾರಿ ಕಡಿಮೆ ಮಾಡ್ರಿ ಎಣ್ಣೆ. ಉಪ್ಪಿಟ್ಟಿಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಆದ್ರೆ ಬೇಷ್ ಆಕೈತಿ, ರುಚಿ ಆಕೈತಿ. ಹಾ, ನಮ್ಮ PA, ನನ್ನ PA, ನನ್ನ PA ಅವ. ಇವ್ರು ಬಂದ್ರು ನೋಡಿ ದಾಂಡಿಗರು, ಪಿಕ್ಚರ್ನಾಗ ಬರ್ತಾರಲ್ಲ ಸ್ಟೈಲ್ ಮೇಲೆ, ಹಂಗೈತ್ ನೋಡಿ. ಎಲ್ಲೈತ್ ನೋಡಿ ಯೂನಿಫಾರ್ಮ್. ಏ ಸಾಲಿ ಹುಡುಗಲ್, ಹಿಂಗ್ ಮಾಡೋಣ ತಡಿ ಇನ್ ಮೇಲೆ. ಏ ಸಾಲಿ ಹುಡುಗಲ್ಲ, ಕಳ್ಸ್ರಿ ಕಳ್ಸ್ರಿ ಇವಂಗ, ಕಳ್ಸ್ರಿ ಇವಂಗ. ಹೌದಿಲ್ವಾ? ಹಾಕೊಂಬರ್ಬೇಕಪ್ಪ ಇವನು. ಏ ಇವನು ಸಾಲಿ ಹುಡುಗಲ್ಲ, ಕಳ್ಸ್ರಿ ಕಳ್ಸ್ರಿ ಇವಂಗ, ಕಳ್ಸ್ರಿ. ಅನ್ನು ನೀನ್ ನಾಳಿಂದ ಸೋಮವಾರದಿಂದ ಅನ್ನುನು ಅನ್ನುನಾ ಹಾಕೊಂಬರ್ರಿ ಅಪ್ಪ. ಎರಡೆರಡು ಜೋಡ್ ಕೊಡ್ತೀವಿ ಅರಿವಿ. ಎಲ್ಲ ಒಗ್ಯಾಕ ಹಾಕ್ಬಿಡ್ತಾನವ. ದೊಡ್ಡ ಕೌದಿ ಅದು. ಹಂಗಲ್ಲ, ಅದು ಸಾಲಿ ಅಂಗಿ ಕೌದಿ ಅದು, ನಿಗುದಿಲ್ಲ ಯಾರಿಗೂ. ಹಾ, ಉಣ್ರಿ ಉಣ್ರಿ. ಉಣ್ರಿ. ಯಾರಿಗ್ ಜಗ್ಗಿ ಕೊಡ್ತೀಯೋ? ಯಾರವರು? ಯಾರವ್ರು? ಹಿಡ್ಕೊಂಬ ಅವ್ರನ್ನ.
ಬ್ಯಾಡ ಅಂತ ಹೇಳು. ಹಾಂ, ಮಾಡ್ರಿ ಮಾಡ್ರಿ ಮಾಡ್ರಿ. ಯೋ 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 ಯೋ. ಏ ಕೈ ತಾಡ್ ತೊಳ್ಕೊಕ್ ಹೋಗ್ಯಾರ ಅವರು. ಏ ಏ ಬರ್ರಿ. ಅವು ಏನ್ ನಮ್ಮ ಸಾಲ್ಯಾಗ ನೀರಿಲ್ಲ? ಆ ಸಾಲ್ಯಾಗ ನೀರಿಲ್ಲ, ಹಿಡಿರ್ಲಿ ಅವನ್ನ. ಕೊಳ್ಳ ಕಪಾಳಗಡಿಗೆ. ಆ ಹೊಲಸು ನೀರಲ್ಲಿ ತೊಳ್ಕೊತೀರಿ, ಕತ್ತಿ ಅಂತಾರ. ಇವ್ರು ಏನ್ ಕುಂತಾರಪ್ಪ ಇವ್ರು? ಚಂದ ಗೌಡ್ರು ಕುಂತಂಗ ಆಗೈತಲ್ಲ ಸೇಮ್. ಏನ್ರಿ ಗೌಡ್ರ ಶಾಣಭೋಗ್ರ ಗೌಡ್ರು? ಯಾವ್ರ ಗೌಡ್ರಿ ನೀವು? ಓ ನೋಡಲ್ಲ, ಚಿಟ್ಮ್ಯಾಗ ಗೌಡ್ರು ಇವ್ರು, ಒಂಡೆತ್ತೆ ಗೌಡ್ರು. ಅಲ್ಲೆಲ್ಲ ಕಾಲ್ ನೋಡಿ ದಬಕ್ಕನ ಹಿಂದೆ ಯಾರ ಬಂದು ದುಗಿಸಿದ್ರೆ ಅಂದ್ರೆ ದಬಕ್ನ ಬೀಳ್ತೀರಿ. ಏ, ಗೌಡ್ರ ಅಂತ ಗೌಡ್ರ. ಹಾ, ಇವ ಸಣ್ಣ ಗೌಡ ಇವ. ಇವ ಸಣ್ಣ ಗೌಡ ಇವ. ಹಾಲು ಕುಡಿಬೇಕು ಗೌಡ, ಹಾಲು ಕುಡಿಬೇಕು ನಾಳಿಂದ. ಕುಡಿತಿಲ್ಲ? ಹಾ. ನಾಳೆ ಅಂದ್ರೆ ನಾಡ್ದ. ನಡಿ. ಈಚೆ ಕಡೆ ಯಾಕೆ ಹೊಳ್ಳಿ ಕುಂತೀರಿ ನೀವು? ಆಚೆ ಕಡೆ ಹೊಳ್ರಿ, ಹೊಳ್ರಿ ಈಚೆ ಕಡೆ. ಹಾ, ನಡಿ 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 ನಡಿ. ತೋರಿಸ್ತೀರಿ ವಾರದಾಗ ಒಂದ್ಸರಿ ನೀವು ಡೈಮಂಡ್ಗಳು ಎಲ್ಲ, ಯಾಕಂದ್ರೆ ಮರ್ತು ಬಿಡ್ತೀರಿ ನೀವು. ಸೋಮವಾರ ತೋರಿಸ್ಬಿಡ್ರಿ. ಜ್ಞಾ ಮಠ ಮೂರು ಲ್ಯಾಂಗ್ವೇಜ್ ಒಂದು ಸರಿ ಬಳ್ಳಿ ಬರ್ ತೋರಿಸ್ಬಿಡ್ರಿ ನನಗೆ ಸೋಮವಾರಕ್ಕೊಮ್ಮೆ ಅಷ್ಟ. ನೀವು ದಿನಾನು, ನೀವು ದಿನಾನು. ಹಾಂ, ಆಯ್ತು, ಚಲೋ ಮಾಡ್ರಿ. ಮುಗೀತಾ ಬರೀದು? ನಿನ್ ಬರೀದು ಮುಗೀತಾ? ಯಾಕೆ, ಏನಾಗೈತಿ? ಆರಾಮಿಲ್ಲ ನಿನಗೆ? ಬಡ ಬಡ ಬರೀ ಮತ್ತೆ. ನೋಡುವ, ಎಷ್ಟು ಚಂದ ದುಂಡು ಬರತ್ತ ನೋಡುದ. ಅಕ್ಷರ ಎಷ್ಟು ದುಂಡಾಗ್ಯಾವ ನೋಡು ಅವನು. ಹಾಂ, ರಾಹುಲನು ಬಡ ಬಡ ಬರೀ ನೋಡು. ಅವನು ಇವನು ಎಷ್ಟು ದುಂಡಾಗ್ಯಾವ ನೋಡು. ಹರ್ಷವರ್ಧನನು ಅಕ್ಷರ ದುಂಡ ಆಗುತ್ತಾವ ನೋಡು. Very good. ನೀನು ಅಪ್ಪ ದುರ್ಗಪ್ಪ, ನೀನು ಅಕ್ಷರ ದುಂಡ ಆಗುತ್ತಾವ. ಬರೀ, ಬಡ ಬಡ ಬರೀ. ಮತ್ತೆ ಯಾರು ಅಕ್ಷರ ದುಂಡ ಆಗುತ್ತಾವ ನೋಡುನು. ಹಾಂ, ನೀನು ಅಕ್ಷರ ದುಂಡ ಆಗುತ್ತಾವ, ನೀನು ಅಕ್ಷರ ದುಂಡ ಆಗುತ್ತಾವ. ಹೆಡ್ಡಿಂಗ್ ಯಾರು ಹಾಕ್ಬೇಕು? ನೀನು ಅಕ್ಷರ ದುಂಡು ಬರಿಬೇಕಪ್ಪ. ನೀನಂತೂ ಇನ್ನೂ ಹೆಡ್ಡಿಂಗ್ ಹಾಕಿಲ್ಲ ಪುಣ್ಯಾತ್ಮ. ನೀನು ಹೆಡ್ಡಿಂಗ್. ಹಾಂ, ತರುಣನ ಅಕ್ಷರ ಅವನು ದುಂಡ. ಬಡ ಬಡ ಬರಿಯಪ್ಪ. ಓಪ ಬರಿ. ಮುಗಿಸಿದ್ರಿ? ಅವ್ನ್ ಬಿಡ್ರಿ ಮುಂದೆ ಜಾಗ. ಏ ಮಲ್ಲಿಕಾರ್ಜುನ, ಇಲ್ಲಿ ಬಾರ, ಇಲ್ಲಿ ಬಾ, ಇಲ್ಲಿ ಬಾ, ಎದ್ದು ಬಾ. ಇಲ್ಲಿ ಕುಂದ್ರ ನೀನು. ಇದೇ ಜಾಗ ನಿಂದ ಯಾವಾಗಲೂ. ಇಲ್ಲ, ಹೇಳ. Very good.
ಬಸವರಾಜ, ನೀನು ಇಲ್ಲಿ ಕುಂದ್ರ. ಬಸವರಾಜ, ನೀ ಹಿಂದೆ ಹೋಗು. ತರುಣ, ಇಲ್ಲ, ನೀ ತರುಣ ಇಲ್ಲಿ ಕುಂದ್ರ. ನೀನು ಹಿಂದೆ ಹೋಗು, ನೀ ಹಿಂದೆ ಹೋಗು. ನೀ ಗಾಡಿ ಕಡೆ ಕುಂದ್ರ ತರುಣ. ಹಾಂ, ಕುಂತು ಬಿಡು, ಪಟ ಪಟ ಕುಂದ್ರ. ಈಗ ಒಂದು ಮಾತು ಹೇಳ್ತೀನಿ. ನೀನು ಮುಗೀತಪ್ಪ? ಹ್ಞೂ, ಬರೀ ಪಕ್ಕ ಬರ್ರಿ, ಬಡ ಬಡ ಪಟ್ನ. ಈ ಅಭ್ಯಾಸ ಮುಗಿದ ತಕ್ಷಣ ಪಕ್ಕ ಬರ್ದ ಬಿಡಬೇಕು. ಅಂದ್ರೆ ನಾನು ನಿಮ್ಗೆ ಈಜಿ ಆಗಿಬಿಡ್ತೈತೆ. ಯಾಕೋ ಇನ್ಮೇಲೆ ನೀವು ಪಕ್ಕ ಬರ್ಕೊಂಡು ಬರುದಿಲ್ಲ. ಅದು ಬಡ ಬಡ ಬರೆದು ನಾ ಅಭ್ಯಾಸ ಹೇಳಿದ ಕೂಡೇನ ಆ ನೋಟ್ಬುಕ್ ಎಲ್ಲಾರ ಒಗೆದು ಬಿಡ್ತೀರಾ? ಈ ಕಡೆ ಪರ್ಯಾಕ ಪಕ್ಕ ಬರೋ ಮುಂದೆ ತಲೆ ಔಟ್ ಆದಂಗೆ ಆಗತ್ತೆ ನಿಮ್ಗೆ. ಇನ್ಮೇಲೆ ಇತ್ತಾಗ ಪಾಠ ಹಿಡ್ಕೊಂಡು ಪಕ್ಕ ಬರ್ಬಿಡ್ರಿ. ಹೆಂಗೈತಿ ಐಡಿಯಾ? ಯಾಕೋ ಹರ್ಷವರ್ಧನ? ಹಾಂ, ಈಗ ಇನ್ನೊಂದು ಮಾತು ಹೇಳ್ತೀನಿ ನಾ ನಿಮ್ಗೆ. ಹೇಳ, ಯಾರ ಮುಂದೆ ಹೇಳ್ಬೇಡ್ರಿ ಮತ್ತೆ. ಯಾರ ಮುಂದೆ ಹೇಳ್ಬೇಡ್ರ. ಹೇಳುದ್ರ ಅದಿಲ್ಲ. ಈಗ ನಾನು ಏಕದಮ್ ಗಾಬರಿ ಆಗಕ್ಕೆ ಹೋಗ್ಬೇಡ್ರಿ. ನಾನು ಇವತ್ತು ನಾನು ಟ್ರಾನ್ಸ್ಫರ್ ಆಗಿ ಹೊಂಟೀನಿ. ಏ, ಮತ್ತೆ ಹೋಗ್ತೀನಿ ಬಿಡು ಮತ್ತೆ ಟ್ರಾನ್ಸ್ಫರ್ ಆಗಿ. ಏ, ಇಲ್ಲ, ಹೇಳೋ ಮತ್ತೆ. ಹೋಗ್ತೀನಿ ಬಿಡು. ಹೋಗೋದು ಬೇಡ. ಮತ್ತೆ ಅರ್ಜಿ ಹಾಕಿನಲ್ಲ, ಹೆಂಗೆ ಮಾಡೋದು? ಅರ್ಜಿ ತಕೊಲ್ಯಾ? ತಕೊಳಕ್ ಬರತ್ ಬಿಡು. ಹೋದ್ರೆ ಕೌನ್ಸಿಲಿಂಗಿಗೆ ಹೋದ್ರೆ ಪ್ಲೇಸ್ ತೋರಿಸ್ತಾರ. ಕೌನ್ಸಿಲಿಂಗ್ ಅಂತ ಇರುತ್ತ. ಕೌನ್ಸಿಲಿಂಗ್ನ್ಯಾಗ ಅಲ್ಲಿ ಪ್ಲೇಸ್ ತೋರಿಸ್ತಾರ ಸೀಟ್ಯಾಗ. ನಾವು ಎಲ್ಲೆಲ್ಲಿ ತೊಗೋಬೋದು, ಎಲ್ಲಿ ಬೇಕಾದಲ್ಲಿ ತೊಗೋಬೋದು. ಬ್ಯಾಡ ಅಂದ್ರೆ ಕೌನ್ಸಿಲಿಂಗ್ ಕ್ಯಾನ್ಸಲ್ ಮಾಡಿಸ್ಬೋದು. ಹೋಗೋದು ಬೇಡ. ಇದೊಂದು ವರ್ಷ ಇರ್ಲ್ಯಾ? ಏಳತ್ತು ಮಟ ಇದೊಂದು ವರ್ಷ ಇರ್ತೀನಿ ಹೇಳ. ಏಳತ್ತು ಮುಗಿದ ಮೇಲೆ. ಅಲ್ಲಿ ಮತ್ತೆ ಹೈಸ್ಕೂಲ್ನಾಗ ಹೈಸ್ಕೂಲ್ ಸರ್ ಬಿಡಿಸ್ಬಿಡ್ಲೇನ ಅವ್ರಿಗೆ? ಇಲ್ಲ, ನಮ್ದು ಏಳತ್ತು ಲಾಸ್ಟ್. ನೀವು ಅಂತೀರಿ ಇಲ್ಲ ಅನ್ನೋದಿಲ್ಲ, ನಮ್ದು ಏಳತ್ತು ಲಾಸ್ಟ್. ಅಲ್ಲಿ ಬಂದ್ಬಿಡ್ಲಾ? ಹೆಂಗೆ ಮಾಡೋಣ? ಹೊಕ್ಕಿನ ಬಿಡೋ, ಬಸ್ಸಿನ ಪ್ರಾಬ್ಲಮ್ ಆಕೈತಿ ನನಗೆ. ಏನು ಮಾಡೋದು? ಅಭ್ಯಾಸ ಸರಿಯಾಗಿ ಮಾಡೋದಿಲ್ಲ, ಏನು ಮಾಡೋದಿಲ್ಲ ನೀವು ಹಿಂಗಾಗಿ. ದಿನ ಮನೆ ಕೆಲಸ ಮಾಡ್ಕೊಂಬರ್ತೀರಾ? ಒಟ್ಟ ತಪ್ಪಿಸ್ಬಾರ್ದು ನೋಡು. ಆರಾಮ್ ಇರ್ಲಿಕ್ಕಂದ್ರೆ ಅಷ್ಟ ಕನ್ಸೆಷನ್ ಹಂಗಾರ. ಕೌನ್ಸಿಲಿಂಗರ ಹೊಕ್ಕಿನೋ? ಯಾರು ಕೌನ್ಸಿಲಿಂಗ್ ಹೋದ್ರೆ ಅಲ್ಲ, ಇದ್ದೂರಾಗ ಸೀಟ್ ಸಿಗ್ತಾವ ನನಗೆ, ಇದ್ದೂರಾಗ ಸಾಲಿ ಸಿಗುತ್ತೆ. ಇದ್ದೂರಾಗ ಸಾಲಿ ಸಿಕ್ಕಿದ್ರೆ ಖುಷಿ. ಹಾಂ, ಹಂಗೆ ಆಗುದಿಲ್ಲ ಅದು. ಹಂಗೆ ಮಾಡೋದು ಬೇಡ. ಅರ್ಜಿ ಇನ್ನೊಂದು ವಾರದಾಗ ಕೌನ್ಸಿಲಿಂಗ್ ಕರಿತಿದ್ರು, ಹೋಗ್ಬಿಡ್ತಿದ್ ನೋಡಿ ನಾನು. ಹೇಳಾರ್ದು ಹೋಗ್ಬೇಕಾಗಿತ್ತು ನೋಡಿ, ನಾ ಹೇಳಿದ್ ನೋಡಿ. ಸುಮ್ಮನೆ ಹೇಳಾರ್ದು ಹೋಗಿದ್ದು ಬರೋಬ್ರಿ ಆಕಿತ್ತಲ್ಲ.
ಹೋಗುದು ಬೇಡ. ಹಂಗಾರೆ ನೀವು ಚಲೋ ತಂಗ ಅಭ್ಯಾಸ ಮಾಡ್ಬೇಕು ನೋಡಿ. ನಾವು ಕೌನ್ಸಿಲಿಂಗ್ ಹೋಗ್ತೀನಿ ಹಂಗಾರೆ. ಈ ವರ್ಷ A+ ತಗೊಂತೀರಾ ಎಲ್ಲರೂ? ಎಲ್ಲರೂ A+ ತಗೊಂತೀರಾ? ಹಾ, ಎಲ್ಲರೂ ಮೂರು ಲ್ಯಾಂಗ್ವೇಜ್ ಬಳ್ಳಿ ಕಲಿಬೇಕು, ಕನ್ನಡ, ಇಂಗ್ಲೀಷ್, ಹಿಂದಿ. ಏನು ಅಭ್ಯಾಸ ನಾನು ಏನು ಮಾಡಬೇಡಿ, ನಾ ಏನು ಮನೆ ಕೆಲಸ ಹೇಳ್ತೀನಿ ಬರ್ಕೊಂಬಂದ್ಬಿಡ್ರಿ. ಈಗ ನೋಡಿ, ಇವತ್ತು ಮನೆ ಕೆಲಸ ನೀ ಬಿಟ್ಟು ಬಂದಿ. ಇವತ್ತು ಮನೆ ಕೆಲಸ ಪೂರ ಮಾಡ್ಕೊಂಬಂದ್ರೆ ಎದ್ದಿಂದ್ರೆ ಹೇಳ್ತೀನಿ ಇಲ್ಲ. ನೀನೊಬ್ನ ಹರ್ಷವರ್ಧನ. ಹಾ, ಅದೇ ಇವರ ಇಬ್ರು ಬಂದ ಬರ್ಕೊಂಬಂದಾರ. ಮತ್ತೆ ಹಿಂಗೆ ಮಾಡ್ತೀರಿ ನೋಡಿ ನೀವು. ನೀವ ಇಬ್ರು ಮಾಡ್ಕೊಂಬಂದಿರಿ.
ಸೋಮವಾರದಿಂದ.
ನೀ ಯಾಕೆ ಪ್ರಮೀನಾ, ನೀ ಯಾಕೆ ಮನೆ ಕೆಲಸ ಬಿಟ್ಕೊಂಡಿಯ?
ಸಾಲಿ ಬಿಟ್ಟಿದ್ದೀನಿ.
ನೀವು ಸಾಲಿ ಬಿಟ್ಟು ನಿಂದ ನಡೀತಿ ಬಿಡು. ನೀನು ರಾಹುಲ? ಓ, ಕೈ ಬ್ಯಾನಾಗೈತಿ, ಊಟ ಮಾಡಿಲ್ಲವ, ನಿದ್ದೆ ಮಾಡಿಲ್ಲವ, ಬೆಳತನಕ ಚಟ ಚಟ ಹೊಡೆದೈತಿ ಅದು ಕೈ. ತಂಬ ಇಲ್ಲಿ ಕೈ. ಯಪ್ಪ, ಯಾ ನಮೂನಿ ಬಾತೈತೆ ಕೈ? ಯವ್ವ, ಈ ನಮೂನಿ ಬಾತೈತಲ್ಲೋ. ಆ?
ನಿನ್ನ ಹೊಟ್ಟೆ ಕೆಂಪಗಾಗೈತಿ.
ಕೆಂಪಗಾಗಿ ಅದ್ರಾಗಿಂದ ರಪ್ಪ ರಪ್ಪ ರಕ್ತ ಬರಾಕತ್ತಿತ್ತು. ಯಾಕ? ಊಟ ಮಾಡಿಲ್ಲವ, ಮಾನಸಿಕ ಮಾಡ್ಕೊಂಡು ನಿದ್ದೆ ಮಾಡಿಲ್ಲ, ಬೆಳತನಕ ಚಟ ಚಟ ಹೊಡೆದೈತಿ ಅದು ಕೈ. ಹೌದಿಲ್ಪ? ಏನ್ ಯಾವ ಹೇಳ್ತಿರೋ? ನಾಳೆ ನಾ ಹೇಳ್ತೀನಿ ನೋಡು. ಈಗ ಇನ್ನೊಂದು ವಾರ ಐತಿ ನನ್ನ ಕೌನ್ಸಿಲಿಂಗ್ ಹೋಗೋದು. ನೀವು ಚೆನ್ನಾಗಿ ಅಭ್ಯಾಸ ಮಾಡಿದ್ರೆ ನಾ ಬಿಡ್ತೀನಿ, ಇಲ್ಲಿಕಂದ್ರೆ ಈ ಸರಿ ಹೇಳಿ ನಾ ನಿಮ್ಗೆ, ನಾ ಬಡ ಬಡ ಹೇಳಾರ್ದು ಹೋಗ್ಬಿಡ್ತೀನಿ.
ಇಲ್ರಿ,
ಅಲ್ಲ, ಮನಿ ನೋಡಿದ್ರು ಏನು ಉಪಯೋಗ ಇಲ್ಲ. ಒಂದ್ ದಿವ್ಸ ಬಂದಿರಿ, 2 ದಿವ್ಸ ಬಂದಿರಿ, ಶಾಶ್ವತವಾಗಿ ಹೋಗ್ಬಿಡ್ತೀನಿ ನಾನು. ನೀವು ಕರೆಕ್ಟ್ ಮನೆ ಕೆಲಸ ಮಾಡ್ಕೊಂಬರ್ಬೇಕು ನೋಡು. ಒಟ್ಟ ಮನೆ ಕೆಲಸ ತಪ್ಪಿಸ್ಬಾರ್ದು. ಆರಾಮ್ ಇರ್ಲಿಕ್ಕಂದ್ರೆ ಅಷ್ಟೇ ಕನ್ಸೆಷನು. ಮನ್ಯಾಗ ಅವ್ವ ಅಪ್ಪ ಏನ್ರ ಅತಿ ಓವರ್ ಕೆಲಸ ಇತ್ತಂದ್ರೆ ಅಷ್ಟೇ ಕನ್ಸೆಷನ್. ಅದು ಈಗ ನೋಡ್ಲೆ, ಮನೆ ನೀನು ಹೇಳಿದಿಲ್ಲ, ನಮ್ಮ ವಾರ ಕೆಲಸ ಹಚ್ಚಿದ್ರ ಅಂತ ಹೇಳಿದಿಲ್ಲ, ಇನ್ನೊಮ್ಮೆ ನಿಮ್ಮ ವಾರ ಕರ್ಕೊಂಬಂದೆ ಹೇಳಿಸ್ಬೇಕು ನನ್ನ ಕಡೆ. ನೀ ಹೇಳಿದ್ರೆ ಆಗೋದಿಲ್ಲ. ಇಲ್ಲಿ ಫೋನ್ ಹಚ್ಚಿ ಸರಿ ಹೇಳ್ಬೇಕು, ಇಲ್ಲಿಕಂದ್ರೆ ನಾನು ಒಳಗೆ ಕರ್ಕೊಳ್ಳೋದಿಲ್ಲ.
ಫೋನ್ ನಂಬರ್ ತೊಗೊಂಬಿಡ್ರಿ.
ಫೋನ್ ನಂಬರ್ ಮೊನ್ನೆ ಈಗ ನಿಮ್ಮ ವಾರ ಕಡೆಯಿಂದ ಫೋನ್ ಹಚ್ಚಿ ಹೇಳಿಸ್. ನಿನ್ನೆ ಕೆಲಸ ನಾನ ಹೇಳಿದ್ದೀನಿ ರೀ ಅವಂಗ, ಕೆಲಸ ಮಾಡ್ಕೊಂಬಂದು ಹೇಳಿಸ್ಬೇಕು. ಈಗ ಮನೆಗೆ ಹಚ್ಚಿ ಹೇಳಿಸ್ತೀಯಾ? ಹಾಂ, ನೀವು ಹೇಳಿದ್ರಿ ಮ್ಯಾಗ ಕೇಳೋದಿಲ್ಲ ನಾನು. ನಮ್ಮ ಹುಡುಗಗೆ ಜ್ವರ ಬಂದಿದ್ದು ರೀ, ನಾವು ಕೆಲಸ ಹಚ್ಚಿದೀವಿ ಅಂತ ನಿಮ್ಮ ಮನ್ಯಾನ ಪಾಲಕರು ಹೇಳಿದ್ರೆ ಮಾತ್ರ ಸುಮ್ಬಿಡ್ತೀನಿ ನಾನು, ಇಲ್ಲಿಗಂದ್ರೆ ಹೊರಗೆ ಹಾಕ್ಬಿಡ್ತೀನಿ. ಆಯ್ತು, ಬರೀರಿ ಹಂಗಾರೆ. ಕ್ಯಾನ್ಸಲ್ ಮಾಡಲಿ ಇದು ಸರಿ. ಆಯ್ತಾ, ಆತ ಆತ, ಬರೀರಿ ನೋಡೋಣ. ನಿಮ್ಮ ಒಂದು ಪ್ರೀತಿಗೆ ನಾ ಆಭಾರಿಯಾಗಿದ್ದೀನಿ. ದೇವ್ರು ನಿಮ್ಗೆ ಹಿಂಗೆ ನಂದೇನು, ನಾ ಏನು ಹೇಳ್ತೀನಿ ಎಲ್ಲ ಅಭ್ಯಾಸ ಮಾಡ್ಬೇಕು ನೀವು, ಖುಷಿ ಆಗುತ್ತೆ ನನಗೆ ಭಾಳ. ಈಗ ಎಲ್ಲರೂ ಇಂಗ್ಲೀಷ್, ಹಿಂದಿ ಮೂರು ಲ್ಯಾಂಗ್ವೇಜ್ ಬಂದವ್ರ ಕೈ ಎತ್ರಿ. ಮೂರು ಲ್ಯಾಂಗ್ವೇಜ್ ಬಂದವರು. ಹಾಂ, ನಿಮ್ಗೆ ಈಗ ನಾನು ಓನ್ಲಿ ಶಬ್ದ ಡ್ರಿಲ್ಲಿಂಗ್ ಮಾಡಿಸ್ತೀನಿ ಡೈಲಿ 10 10 ಶಬ್ದ. ಹಾಂ, ಯಾವ 10 ಶಬ್ದ ಗೆರಿ ಹೊಡ್ಕೊಂಬರ್ರಿ, ಓದಿಸ್ತೀನಂತ. ಡೈಲಿ ಸಾಲಿ ಬಿಡು ಮುಂದೆ 10 10 ಶಬ್ದ, ಇಲ್ಲಿಕಂದ್ರೆ ಐದೈದು ಶಬ್ದನಾರ ಗೆರಿ ಹೊಡ್ಕೊಂಬರ್ಬೇಕು, ಇಲ್ಲಿ ಬರ್ಕೊಂಬರ್ಬೇಕು, ಓದಿಸ್ತೀನಿ. ಡೈಲಿ ಹಾಗೆ ಮಾಡ್ತೀನಿ. ಹಾಂ, ಇಂಗ್ಲೀಷ್ ಕನ್ನಡದವ್ರ ಕೈ ಎತ್ರಿ. ಇಂಗ್ಲೀಷ್ ಕನ್ನಡ ನೀವು ಡೈಲಿ ಐದೈದು ಶಬ್ದ, ಒತ್ತಕ್ಷರ ಶಬ್ದ ಬರ್ಕೊಂಬರ್ಬೇಕು, ಓದಿಸ್ತೀನಿ. ಕನ್ನಡ ಅಷ್ಟೇ ಯಾರು? ಓನ್ಲಿ ಕನ್ನಡ ನೀನು. ಹಾಂ, ನೀ ದಿನಾನು ಐದೈದು ಐದು ಒತ್ತಕ್ಷರ ಶಬ್ದ ಬರ್ಕೊಂಬ, ಓದಿಸ್ತೀನಿ ದಿನಾನು ಇರುದ.
ಕನ್ನಡ ಬರ್ತಾವ್ರಿ ನನಗೆ ಫುಲ್ ರೀ.
ಹಾ, ಹೌದಾ? ದಿನ ಐದು ಒತ್ತಕ್ಷರ ಶಬ್ದ ಬರ್ಸ್ಕೊಂಬ, ನಾನು ಸಾಲಿ ಬಿಡು ಮುಂದೆ ಓದಿಸ್ತೀನಿ.
ಕನ್ನಡ ರೀ.
ಹಾಂ, ಚಲೋ ಮಾಡಿ ನಡಿ. ಏ ಶೀ ನೋಡ್ರಿ, ಸಂಖ್ಯಾ ರೂಪದಲ್ಲಿ ಹೆಂಗ್ ನೋಡ್ಲೆ, ಸಂಖ್ಯಾ ರೂಪದಲ್ಲಿ ಇದು ಹಿಂಗಿತ್ತು, ಸಂಖ್ಯಾ ರೂಪದಲ್ಲಿ ಹಿಂಗಿತ್ತಿದು 9315 ಅಂತಿತ್ತಿಲ್ಲ, ಅದನ್ನ ಹೆಂಗ್ ಬರೀ ನೋಡು, 9315. ಹೌದಾ? 2400, 400 ಹೆಂಗ್ ಬರ್ತೀನಿ? 2400. 7036, 7036. ತಿಳಿತಾ? ತಿಳಿತಾ? ಹಾ, ಇನ್ನು ಇಲ್ಲಿ ಬರ್ರಿ. ಅತಿ ದೊಡ್ಡ ಸಂಖ್ಯೆ, 3 ಅಂಕಿ ಅತಿ ದೊಡ್ಡ ಸಂಖ್ಯೆ, 3 ಅಂಕಿ ಅತಿ ಚಿಕ್ಕ ಸಂಖ್ಯೆ, 4 ಅಂಕಿ ಅತಿ ದೊಡ್ಡ ಸಂಖ್ಯೆ, ಅತಿ ಚಿಕ್ಕ ಸಂಖ್ಯೆ. ವೆರಿ ಗುಡ್, ತಿಳಿತಾ? ಇನ್ನು ಇಲ್ಲಿ ಬರ್ರಿ, ಚಿಹ್ನೆ ಬಳಸಿ. 3567, 4567 ಏನ್ ಬರ್ತೈತಿ ಇಲ್ಲಿ ಚಿಹ್ನೆ? ಹಾ, 6582, 382. ಹೌದಾ? 7384, 7 ಬರೋಬ್ಬರಿ ಐತಿ? ತಿಳಿತಾ ಮನೋಜ್? ತಿಳಿತಾ? ಬರ್ಕೋರಿ ಹಂಗಾರ, ಎಲ್ಲಾರು ಬರ್ಕೋರಿ. 1739, 39, 9, ಇದು ಹೇಳ್ರಿ ನೋಡ್ರಿ, ಇದು ಹೇಳ್ರಿ 3000. ಹೆಂಗ್ ಬರೀತಿ ನೋಡ, ನೋಡ್ಲೆ, 3000ದ ಎಷ್ಟು? ಸೊನ್ನೆ ನೂರ ಬರಿಬೇಕಾ? ಇಲ್ಲ, ಸೊನ್ನೆ ಹತ್ತಂತ ಬರಿಬೇಕಾ? ಒಮ್ಮಗ್ಲೆ 7 ಅಷ್ಟೇ ಅಷ್ಟೇ. ಇನ್ನ ಇಲ್ಲಿ 4088 ಐತಿ. 4 810. ತಗೋ, ಬರಿ ಬರಿ ನಡಿ. ಆ ಚಾವಿ ಯಾರೊಬ್ರು ಇಟ್ಕೋರಿ. ಹರ್ಷವರ್ಧನ್, ನೀ ಇಟ್ಕೊಂಬಿಡು, ನೀ ಇಟ್ಕೊಂಬಿಡು ಆ ಚಾವಿ. ನೀನು ಇಟ್ಕೋ, ಬಂದ್ಕೊಳ್ಳಿ ಯಾರಿಗಾರ ತೆಗ್ಯಾಕ ಹಚ್ಚಿ ಕೊಡು, ಅವ್ನ್ ಚಾವಿ ಕೊಡು. ನಿನ್ ಕಡೆ ಒಂದು ಐತಲ್ಲ, ಅವ್ನ್ ಕೊಡು, ಅವ್ನ್ ಕೊಡು. ಏ ಹಂಗೆ ತೊಂಬ ಇಲ್ಲ, ಅದು ಯಾವ್ದದು? ಎರಡು ಯಾಕದಾವ ಇದ್ರಾಗ? ಹಾಂ, ಎರಡು ಯಾಕದಾವ ಇದ್ರಾಗ?
ಮತ್ತು ಅಂಕಿ ಹಾಕೊಳ್ಳ. 801, 802, 803. ದುರ್ಗಪ್ಪ, ಯಾಕೆ ಅಡ್ಡಾಡಕುಂತಿ ಗೊತ್ತಾಗಲ್ಲ ನನಗೆ. ಬರೀ ಮನಸ್ಸಿಲ್ಲ, ಮನೆಗೆ ಹೋಗ್ಬಿಡು. ಬರೋರು ಲೇಟಾಗಿ ಬರೋ ಮಟ್ಟ ಬಂದು ಕತಿ ಮಾಡಬೇಡ್ರಿ. ಕೇಸ ಏನು? ಬಾರ ಇಲ್ಲಿ. ನೀನು ಪುಡಾರ್ತನ ಮಾಡ್ತೀವಿ ಸಾಲ್ಯಾಗ. ಎದ್ರ ಸಲ ಜಗಳ ಮಾಡಿ ಹೇಳ ಬಾ ಇಲ್ಲಿ.
ನನ್ ಬ್ಯಾಗ್ ಒಳಗಿತ್ರಿ, ಕಿಲಿ ತೆಗಿ ಅಂತ ತೆಗಿಲಿಲ್ಲ ರೀ. ಸಮರ್ಥ ಜಗಳ ಇವ ದೊಡ್ಡ ಬ್ಯಾಗ್ ಅದಾವ್ರಿ, ಅದ್ರೊಳಗ್ರಿ.
ದುರ್ಗಪ್ಪ, ನೀನು ಪುಡಾರ್ತನ ಭಾಳ ಆತ್ ನಿಂದು.
ಅದು ಇವನ್ ಬ್ಯಾಗ್ ಇಲ್ಲೇ ಒಳಗ ಇಟ್ಟು ಕಿಲಿ ಹಾಕೊಂಡ್ ಹೊಂಟಾನ್ರಿ.
ಏ, ಲಘು ಬರ್ಬೇಕಿಲ್ಲ ನೀವು?
ರೆಸ್ಟಿಗೆ ಹೋಗ್ರಿ.
ಗಂಟು ಹೊಡ್ಕೊಂಡ್ ಬರ್ಬೇಕಪ್ಪ.
ಗಂಟು ಹೊಡ್ಯಾನ ಬಂದೀವ್ರಿ ನಾವ್ರಿ, ರೆಸ್ಟಿಗೆ
ನೀನು ಒಂದ್ ಕೆಲಸ ಮಾಡು, ಆ ಚಾವಿ ಬೇರೆದವ್ರು ಕೊಟ್ಬಿಡು.
ವಾಯ್ಲ್ರಿ ದುರ್ಗಾ ಇವು.
ಚಾವಿ ಇಸ್ಕೋ, ಅದು ಬೇರೆ ಇಸ್ಕೊಂಡ್ಬಿಡು. ಅವ ಆ ನಮೂನಿ ಅವಸರ ಮಾಡಿದಂದ್ರೆ ಬೇರೆದವ್ರ ಚಾವಿ ಕೊಟ್ಬಿಡ್ರಿ ಅದನ್ನ. ಏನು ಮಾಡೋದಿಲ್ಲ, ಬೇರೆದವ್ರು ಇಸ್ಕೋರಿ ಅದನ್ನ ಚಾವಿ. ಇಂಗ್ಲೀಷ್ ಹಾಕೊಳ್ಳ? ಕ, ಖ, ಗ, ಗ ಹಾಕೊಡ್ತೀನಿ ನೋಡಿ ಇವತ್ತು. ಏಯ್, ಒಂದ ನಿಮಿಷ ಇರಿ. ಗ,
ಗ,
ಗಾ,
ಗಾ, ಗಿ, ಗಿ,
ಗಿ, ಗಿ, ಗು, ಗು, ಗೆ,
ಗೆ,
ಗೆ, ಗೈ.
ಗೆ, ಗೈ.
ಏ, ಬರೀರಿ. ಯಾಕಪ್ಪ ದುರ್ಗಪ್ಪ?
ಪಾಲಕರು.
ಹೋಗಿ ನಿಮ್ಮ ಅಪ್ಪರ ಕರ್ಕೊಂಬ, ಹೋಗಿ ನಿಮ್ಮ ಅಪ್ಪರ ಕರ್ಕೊಂಬರೋ. ಹಾಂ, ಈಗ ಒಂದು ಕೆಲಸ ಮಾಡಿ, ಇದನ್ನ ಬರೀ. ಸೋಮವಾರದಿಂದ ನಿಮ್ಮ ಅಪ್ಪರ ಕರ್ಕೊಂಬ. ತಡಿ, ಇನ್ನೊಂದು ಕನ್ಸೆಷನ್ ಕೊಡು ನಂಗ. ನೀ ಸೋಮವಾರ ಪೂರ ಮನೆ ಕೆಲಸ ಮಾಡ್ಕೊಂಬಂದಿ, ಚಲೋ ಆತು. ಇಲ್ಲಿಕಂತಂದ್ರೆ ಪಾಲಕರು ಕರ್ಕೊಂಡು ಸಾಲಿಗೆ ಬಾ. ನಡಿ, ಹೌದಿಲ್ಲ? ಹಾಂ, ಮತ್ತೇನು ಮಾಡೋದು ಈಗ? ಹಾಂ, ಹಾಕೊಳ್ಳ ನಿನಗೆ? ಟ, ಠ, ಡ, ಢ, ನ, ನ, ನ ಹಾಕೊಳ್ಳ? ನ, ನಾ, ನೀ, ನೀ. ಬಾಬು, ಯಾಕಪ್ಪ ನೀನು ಪೂರ ಮಾಡ್ಕೊಂಬಂದಿ? ಬಾಬುಗೊಂದು ಚಪ್ಪಾಳೆ ಹೊಡ್ರಿಪ್ಪ. ಅವನು ಪೂರ ಮನಿ ಮಾಡಿ ಕೆಲಸ ಮಾಡ್ಕೊಂಬಂದಾನ. ಹೊಡೀರಿ.
ಹೊಡೀರಿ ನೋಡು. ಹಾಂ, ಸೂಪರ್. ಬಾಬುನು ಪೂರ ಮನೆ ಕೆಲಸ ಮಾಡ್ಕೊಂಬಂದ. ಈಗ ನಿನ್ಗೆ ಹಾಕ್ಕೊಡ್ತೀನಿ, ಇಲ್ಲೇ ಕುಂದ್ರು ನೀನು. ಏನ? ಹಾಂ, ವೆರಿ ಗುಡ್. ಅದನ್ನ ಬರ್ಕೋರಿ ಎಲ್ಲರೂ. ಯಾಕೋ ಮನೋಜ? ಅದೇ ಒಂದು ಬರ್ದಾನ್ ಬಿಡವ. ಪಕ್ಕಕ್ಕೆ ಬೇರೆ ಮಾಡು. ಇದು ಯಾರ್ದು? ಪಟ್ಟ ಪೂರ ಯಾರು ಮಾಡ್ಕೊಂಬಂದಿರಿ ಮನೆ ಕೆಲಸ? ಪೂರ ಪೂರ ಏನ ಹೇಳಿದ್ದೆಲ್ಲ ಮಾಡು. ಖಾಜಾ ಒಬ್ನ, ಹರ್ಷವರ್ಧನ. ನೀವು ಇವತ್ತು ಅವ್ರ ಅಂಬಾಸಿಡ್ರ್, ಇವತ್ತಿನ ಅಂಬಾಸಿಡ್ರ್ ನೀವು. ವೆರಿ ಗುಡ್. ಚಪ್ಪಾಳೆ ಹಾಕ್ರಪ್ಪ ಅವ್ರಿಬ್ರಿಗೂ. ಹೊಡೀರಿ. ಸೂಪರ್. ಕತಿ ಅಷ್ಟು ದೊಡ್ಡ ಇಲ್ಲ. ಇದು ಯಾರ್ದಿದು ಹೋಮ್ವರ್ಕ್ ಇದೆ? ಇದು ಯಾರ್ದಿದು?
ಮನ್ಯಾಂದ್ರಿ.
ಮನ್ಯಾಂದ. ಅದೇ ಒಂದೊಂದು ಬರ್ಕೊಂಡ್ ಬಂದಾನವ. ಪಕ್ಕಾನು ಇದ್ರಾಗ ಬರ್ದಿಯಲ್ಲೋ. ಪಕ್ಕಾನು ಇದ್ರಾಗ ಬರ್ದಾನವ. ಸರಿ.